ಶುಭೋದಯ ಸ್ನೇಹಿತರೆ, ದಿನ ಪಾದಯಾತ್ರೆ 8. ನಿನ್ನೆ ರಾತ್ರಿ ಅಂದರೆ 7ನೇ ದಿನ ನಾವು ಉಳ್ಕೊಂಡಿದ್ದು ಚಳ್ಳಕೆರೆ ರಸ್ತೆಯಿಂದ ಬಳ್ಳಾರಿ ಮಾರ್ಗವಾಗಿ ಹೋಗುವಂಥ ರಸ್ತೆಯಲ್ಲಿ ಹಿರೇಹಳ್ಳಿ ಎಂಬ ಊರಿನಲ್ಲಿ ರೂಮ್ ವ್ಯವಸ್ಥೆ ಆಗಿತ್ತು. ಆದರೂ ಕೂಡ ಒಬ್ಬರು ಕುರಿ ಕಾಯ್ತಿದ್ದಂಥ ಮನುಷ್ಯ ನಾವು ಕೊಟ್ಟಂಥ ಒಂದು ಬಾಳೆಹಣ್ಣಿಗೆ ಕೃತಾರ್ಥನಾಗಿ ನಮ್ಮ ಜೊತೆ ಮಾತನಾಡಿಸಿ ಹಿಂದೆ ಮುಂದೆ ಇದ್ದು ಮುಂದೆ ಬಂದಾಗ, ಇಲ್ಲ ನೀವು ರೂಮ್ಗೇನು ಹೋಗಬೇಡಿ, ದಯವಿಟ್ಟು ಇವತ್ತೊಂದಿನ ನಮ್ಮ ಮನೇಲಿ ಉಳ್ಕೊಳ್ಳಿ ಅಂತ ಕೇಳ್ಕೊಂಡವರು ಅವ್ರ ಮನೆಗೆ ನಮ್ಮನ್ನು ಕರ್ಕೊಂಡು ಹೋಗಿ ಯಾರು ಏನು ಗೊತ್ತಿಲ್ಲ ಅಂದರೂ ಕೂಡ ಊಟದ ಉಪಚಾರ ಎಲ್ಲನೂ ಮಾಡಿ ನಮ್ಮನ್ನು ಚೆನ್ನಾಗಿ ನೋಡಿಕೊಂಡು ನಮಗೆ ನೈಟ್ ಆಗುವಂಥ ವ್ಯವಸ್ಥೆ ಕೊಟ್ಟಿದ್ರು. ಈಗ ಬೆಳಗ್ಗೆ ಎದ್ದು ನಾವು ಹೊರಟಿದ್ದೀವಿ. ನೋಡ್ತಾ ಇದ್ದೀರ, ಫುಲ್ಲು ಚಳಿ ವಾತಾವರಣ, ಹೈವೇಲಿ ನಡಿಬೇಕು. ಬಳ್ಳಾರಿ ರೋಡು ಅಟ್ಲೀಸ್ಟ್ ಯಾವ ಅಂಗಡಿಗಳು ಸಿಗೋದಿಲ್ಲ ಇಲ್ಲಿ ಅಪ್ ಟು ಬಳ್ಳಾರಿ. ನೀವು ಬಳ್ಳಾರಿ ರೀಚ್ ಆಗೋವರೆಗೂ ನಿಮ್ಗೆ ಏನೇನು ಸಿಗೋದಿಲ್ಲ. ಈ ರೋಡಲ್ಲಿ ಹೋಗುವಂಥವ್ರು ಮುಂಚೆ ಏನಾದ್ರು ಸ್ಟೋರ್ ಮಾಡ್ಕೊಳ್ಳಿ. ಬಳ್ಳಾರಿ ಸಿಕ್ಕಿದ ನಂತರನೇ ಅಲ್ಲಲ್ಲೇ ಅಂಗಡಿಗಳು, ಬಟ್ ಸ್ವಲ್ಪ ದೂರ ಅಂಗಡಿಗಳಿಲ್ಲ, ಏನಿಲ್ಲ, ನೋಡ್ಕೊಂಡು ಹೋಗ್ಬೇಕಾಗತ್ತೆ. ಆರಾಮಾಗಿ ಟ್ರಾವೆಲ್ ಮಾಡಿ. ಪಾದಯಾತ್ರೆ ಮುಂದುವರಿತಾ ಇದೆ ನೋಡಿ. ಬಳ್ಳಾರಿ ಬೋರ್ಡು, ಕಲಬುರಗಿ, ಬಳ್ಳಾರಿ ಎಲ್ಲ ಸ್ಟ್ರೈಟ್ ಹೊಸಪೇಟೆ. ಹಾಗೆ ಮುಂದೆ ಹೋಗ್ತಾ ಇದೀವಿ ನಾವು, ಪ್ರಯಾಣ ಮಾಡ್ತಾನೆ ಇದ್ದೀವಿ. ಸೂರ್ಯ ಸುಡ್ತಾ ಇದ್ರು ಕೂಡ, ಸೂರ್ಯ ಅಂತೂ ಹೈ ವೋಲ್ಟೇಜಲ್ಲಿ ಫಳ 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 ಹೊಳಿತಾ ಇದ್ದಾನೆ ಭಗವಂತ. ತಲೆ ಮೇಲೆ ಬಟ್ಟೆ ಹಾಕೊಂಡು ನಿಧಾನವಾಗಿ ಹೆಜ್ಜೆ ಹಾಕ್ತಾ ಇದ್ದೀವಿ. ಕೂತ್ಕೊಂಡ್ರೆ ನೆರಳಲ್ಲಿ ಸಮಯ ಆಗೋಗುತ್ತೆ, ಕತ್ಲೆ ಆಗ್ಬಿಡುತ್ತೆ. ಆದಷ್ಟು ನಡೆಯೋಣ. ರಾಯರ ಜಪ ಮಾಡ್ತಾ ನಾವು ಮುಂದೆ ಸಾಗ್ತಾ ಇದ್ದೀವಿ. ಇವತ್ತಿಗೆ 8ನೇ ದಿನ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.